ಈ ಸಂಜೆಯ ಪ್ರೀತಿಯ ಹೋಸ್ಟ್ ವಿಜಯ್ ಸರಿತಾ ಶೆಟ್ಟಿ ಫ್ರಮ್ ಉಡುಪಿ ಅಂತ ಹೇಳ್ದೆ ಸಖತ್ ಖುಷಿ ಆಗ್ತಾ ಇದೆ. ಎಸ್, ಸಖತ್ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಒಂದ್ ರೀಸನ್, ನಮ್ಮ ಉಡುಪಿ ಕಡೆ ಬಂದ್ರೆ, ಮ್ಯಾಂಗ್ಳೂರ್ ಕಡೆ ಬಂದ್ರೆ ಇವಾಗ ಗಂಟೆ 12, 11:30 ಆಯ್ತು ಅಂತ ಹೇಳಿದ್ರೆ ಅದು ಎಷ್ಟೇ ಕಾರ್ಯಕ್ರಮಗಳಿದ್ರು ಕೂಡ ಹಂಗೆ ಎದ್ದು ಮನೆಗೆ ಹೋಗ್ಬಿಡ್ತಾರೆ. ಬಟ್ ನಿಮ್ಮಲ್ಲಿರುವಂತಹ ಒಂದು ಎನರ್ಜಿ, ಜೋಶು, ಪವರ್, ಹ್ಯಾಟ್ಸ್ ಆಫ್. ತುಂಬಾ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಶಿರ್ಸಿಗೆ ಇದು ಇದೇ ಪ್ಲೇಸ್ಗೆ ಎರಡನೇ ಸರಿ ಬರ್ತಾ ಇದೀನಿ. ಸೊ ನಿಮ್ಮೆಲ್ಲರ ಪ್ರೀತಿಗೆ love you all, thank you so much. And Sirsi ಗಂಟೆ 12 ಆಗ್ತಾ ಬಂತು. ಅಂಡ್ ಇವಾಗ ಹೇಳಿ, ಹೆಂಗಿದೆ ಜೋಶು? ಈ ಕಡೆ ತುಂಬಾ ಹೈ ಅಲ್ಲಿದೆ ಜೋಶು, ಎನರ್ಜಿ ಸಿಕ್ಕಾಪಟ್ಟೆ ಇದೆ. ಇವಾಗ ಎಸ್, ಇವಾಗ ಇಲ್ಲೊಂದ್ಸರಿ ಹೇಳಬೇಕು, ಇಲ್ಲಿಂದ ಆ ಕಡೆ ಅಲ್ಲೆಲ್ಲ ಕೊನೆಯಲ್ಲೆಲ್ಲ ನಿಂತಿದ್ದೀರಲ್ಲ, ಎಲ್ಲರೂ ಒಂದ್ಸರಿ everybody come on, make some noise. How is the josh? ಎಂತ ಮಾರ್ರೆ ಇದು, ಸಾಕಾಗ್ಲಿಲ್ಲ ನನಗೆ, ನನ್ನ ವಾಯ್ಸ್ ಅಷ್ಟು ಬರ್ಲಿಲ್ಲ. ಬಟ್ ಈ ಕಡೆ ಅಂತೂ ಸೂಪರ್ ಎನರ್ಜಿ ಇದೆ ಈ ಕಡೆಗೆ. Thank you so much ನಿಮ್ಮ ಈ ಪವರ್ಗೆ ಅಂತ ಹೇಳ್ತಾ, ಕಾರ್ಯಕ್ರಮ ಯಾವುದೇ ಆಗಿರ್ಲಿ ಅದನ್ನ ಶುರು ಮಾಡೋದಕ್ಕಿಂತ ಮೊದಲು ನಮ್ಮ ನಿಮ್ಮೆಲ್ಲರ ಸಂಪ್ರದಾಯ ಏನು ಅಂತ ಹೇಳಿದ್ರೆ, ನಮ್ಮ ವಿಘ್ನಗಳ ನಿವಾರಕ, ವಿಘ್ನ ವಿನಾಶಕ, ಆನೆ ಮುಖದ ಗಣಪತಿ, ಬುದ್ಧಿ ಪ್ರದಾಯಕ, ಸಿದ್ಧಿ ವಿನಾಯಕ, ಮೂಷಿಕ ವಾಹನ ನಮ್ಮ ಗಜಾನನ ಆಶೀರ್ವಾದವನ್ನ ಕೇಳಿಕೊಳ್ತಾ, ನಮ್ಮ ಅಮ್ಮನವರ ಆಶೀರ್ವಾದವನ್ನ ಪಡ್ಕೊಳ್ತಾ ಕೇಳ್ಕೊಳ್ತಾ, ಅಂಡ್ ಇದೀಗ ವೇದಿಕೆ ಮೇಲೆ ನಿಮ್ಮ ಊರಿನ ಹೆಮ್ಮೆಯ ಗಾಯಕಿ ಸಮೃದ್ಧಿ ಶಿರಸಿ ಇವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದಾರೆ. So let's put your hands together for the on the stage for the song Satyam Shivam Sundaram ಅನ್ನೋ ಬ್ಯೂಟಿಫುಲ್ ಆದ ಹಾಡು ನಿಮಗೋಸ್ಕರ ಆನ್ the stage.
सत्य ही शिव है, शिवम सुंदरम, सत्यं शिवं सुन्दरम्।
ಹುಟ್ಟು ಬೆಳೆದು ಅದು ಕೂಡ ಸೆನ್ಸೇಷನಲ್ ಫಿಲ್ಮ್ ಮಾಡಬಹುದು, ಎಲ್ಲದರಲ್ಲೂ ಕೂಡ ಅವಾರ್ಡ್ ಅನ್ನ ಪಡ್ಕೋಬಹುದು ಅಂತ ತೋರಿಸಿದಂತಹ one of the hit movie, 2022ರ hit movie ಯಾವುದು? ನಮ್ಮ ಕುಂದಾಪುರದ ಹುಡುಗ ಬೆಂಗಳೂರಲ್ಲಿ ಸದ್ದನ್ನ ಮಾಡಿದಂತ ರಿಷಬ್ ಶೆಟ್ಟಿ ಅಭಿನಯದ ನಿರ್ದೇಶನದ ಸೂಪರ್ ಹಿಟ್ ಆದ ಮೂವಿ ಯಾವುದು? ಕಾಂತಾರ. ಆ ಕಾಂತಾರ ಮೂವಿಯಲ್ಲಿ ಒಂದು ವೆರಿ ಸೆನ್ಸೇಷನಲ್ ಆದ ಹಾಡಿತ್ತು, ಅದ್ಯಾವುದು? ಹಾ, ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹಾಡ್ತಾ ಇದಾರೆ, ಸಿಂಗಾರ ಸಿರಿಯೇ. ಎಸ್, ಅದೇ ಹಾಡನ್ನ ವೇದಿಕೆ ಮೇಲೆ ಹಾಡೋದಕ್ಕೆ ಇದೀಗ ಭರ್ಜರಿಯಾಗಿ ಎಂಟ್ರಿ ಕೊಡ್ತಾ ಇದಾರೆ. ನಿಮ್ಮ ನಿಮ್ಮ ಮನದ ಕೊಂಗಾಟ ಮಾಡೋರ್ನ ಒಂದು ಸರಿ ನೆನೆಸಿಕೊಂಡು ಹಂಗೆ ವಾಪಸ್ ಬನ್ನಿ ಅಂತ ಹೇಳ್ತಾ ಈ ಹಾಡನ್ನ ಹಾಡೋದಕ್ಕೆ ಆನ್ the stage ಇವ್ರು ನೋಡೋದಕ್ಕೆ ಸಖತ್ ಸ್ವೀಟು, ಅದೇ ತರ ಇವ್ರ ಧ್ವನಿ ಅಂತೂ ಸೂಪರ್ ಕ್ಯೂಟು, ಅದೇ ಇವ್ರು ನೋಡೋದಕ್ಕೆ ಹಾಡೋದಕ್ಕೆ ಮೆಲೋಡಿ ಕ್ವೀನು, ಇವ್ರು ಬಂದ್ರೆ ವೇದಿಕೆ ಮೇಲೆ ಸೂಪರ್ ಕ್ವೀನು. ಸೊ ಎಲ್ಲರ ಜೋರಾದ ಚಪ್ಪಾಳೆ ಮುಖೇನ ಸ್ವಾಗತಿಸಿ ಆನ್ the stage Ramya Kanasura. ಅದೇ ತರ ಅವರ ಜೊತೆಯಲ್ಲಿ ನಮ್ಮ ಮೆಲೋಡಿ ಕಿಂಗ್ ಅಂತಾನೆ ಪ್ರಸಿದ್ಧಿಯಾದಂತಹ, ಸಾವಿರಾರು ವೇದಿಕೆಗಳಲ್ಲಿ ಹಾಡಿ ಭರ್ಜರಿಯಾಗಿ ಜನರ ಮನಸ್ಸನ್ನ ಗೆದ್ದಂತ ಕದ್ದಂತಹ ಒನ್ ಅಂಡ್ ಓನ್ಲಿ ಗೋಕರ್ಣದ ಹೆಮ್ಮೆಯ ಗಾಯಕ, ಕಲಾವಿದ, ಡ್ಯಾನ್ಸರ್, ಸಿಂಗರ್, ಮಲ್ಟಿ ಟ್ಯಾಲೆಂಟೆಡ್, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖೇನ put your hands together for the on the stage ನಮ್ಮ ಉಮೇಶ್ ಗೋಕರ್ಣ, ರಮ್ಯಾ ಕನಸೂರ ಫಾರ್ the song.
ಹಾಡ್ತೀರಾ? ಏ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಗೆವ. ರೆಡಿ ಸಿರ್ಸಿ? ಭತ್ತ ತೋಳು ಕೈಗೆ ಬೈಣಿ ಮುಳ್ ಹೆಟ್ಟೀತ ಮದಿಗೋದಣ್ಣ.
ಮಾಡುವ. ಹಾ, yes, thank you so much for ನೀವು ನನ್ನ ಜೊತೆ ಹಾಡೋದಕ್ಕೆ. ಅಂಡ್ ಇವಾಗ ನಮ್ಮ ಸಮೃದ್ಧಿ ಮಹಿಳಾ ಮಂಡಳಿ ಟ್ರಸ್ಟ್ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ಬರಬೇಕು. ಅದ್ಭುತವಾದ ವೇದಿಕೆ, ಅದ್ಭುತವಾದ ಕಾರ್ಯಕ್ರಮ, ಅದ್ಭುತವಾದ ಕಲಾವಿದರನ್ನ ವೇದಿಕೆ ಮೇಲೆ ತಂದಂಥ ಎಲ್ರಿಗೂ ಕೂಡ, ಪಂದಳ ಟ್ರಸ್ಟ್ ಅವ್ರಿಗೂ ಕೂಡ ಪ್ರೀತಿಯ ಪ್ರೀತಿಯ ಧನ್ಯವಾದಗಳನ್ನ ಕಾರ್ಯಕ್ರಮಕ್ಕೆ ಸಲ್ಲಿಸ್ತಾ, ಇವತ್ತಿನ ಒಂದು ಕಾರ್ಯಕ್ರಮ ಆಗ್ತಾ ಇರುವಂತದ್ದು ಅವರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಶಿರಸಿ ಅದ್ಭುತವಾದ ಸೌಂಡ್ಸ್ ಅಂಡ್ ಲೈಟ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. One of the best sound is none other than ನಮ್ಮ ದರ್ಶನ್ ಅವರ DGA sounds and lights. ಒಂದ್ಸರಿ ಜೋರ ಚಪ್ಪಾಳೆ. It's lovely, thank you so much. ಈಗ ವೇದಿಕೆ ಮೇಲೆ ಅದ್ಭುತವಾದ ಹಾಡು ನಿಮಗೋಸ್ಕರ ಬರ್ತಾ ಇದೆ. ಸಂತೋಷ್ ಆಚಾರ್ಯ ಶಿರಸಿ, ನಿಮ್ಮ ಊರಿನ ಗಾಯಕ, ನಿಮ್ಮ ಊರವರು ಅಂತ ಹೇಳದ ಮೇಲೆ ನಮಗೆ ಕೊಡೋಕ್ಕಿಂತ ಒಂದು ಹಿಡಿ ಚಪ್ಪಾಳೆಯ ಮುಷ್ಟಿ ಜಾಸ್ತಿ ಆಗಿರಬೇಕು. So for the lovely song, ಒರಟ ಮೂವಿಯ ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಅನ್ನೋದು ಬ್ಯೂಟಿಫುಲ್ ಆದ ಹಾಡು ನಿಮಗೋಸ್ಕರ. ನಿಮ್ಮ ಊರಿನ ಹೆಮ್ಮೆಯ ಗಾಯಕನನ್ನ ಪ್ರೀತಿಯ ಚಪ್ಪಾಳೆ ಕೊಟ್ಟು.
ಮಾಡೋದಿದೆ. ನಮ್ಮ ಶಿರ್ಸಿಯ ಜನತೆ ಎಷ್ಟು ಬುದ್ಧಿವಂತರು ಅಂತ ನೋಡೋಣ. ಮನುಷ್ಯ ತುಂಬಾ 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 ಬುದ್ಧಿವಂತ ಅಂತೆ. Because ಯಾಕೆ ಅಂತ ರೀಸನ್, ಯೋಚನೆ ಮಾಡುವಂತಹ, ಗ್ರಹಿಕೆ ಮಾಡುವಂತಹ ಶಕ್ತಿ ಮನುಷ್ಯನಲ್ಲಿ ತುಂಬಾ ಬೇಗ ಬರುತ್ತಂತೆ. ಮನುಷ್ಯನನ್ನ ಬಿಟ್ಟು ಇನ್ನೊಂದು ಬುದ್ಧಿವಂತ ಪ್ರಾಣಿ ಇದೆಯಂತೆ, ಅದ್ಯಾವ್ದು ಅಂತ ಗೊತ್ತಾ? ಹಾ, ಆ ಕಡೆ ಯಾರದು? ಹಾ, ನಿಮಗೆ ಗೊತ್ತಿಲ್ಲ ಅಂತ ನನಗೆ ಗೊತ್ತಿದೆ. ಹಾ, ನರಿ. ನರಿ ತಪ್ಪು, ತಪ್ಪು. ಹಾ ಹಾ, ಕೋತಿ ನನಗೆ ಹೇಳ್ದಂಗಿದೆಯಲ್ಲ, ತಪ್ಪು. ಹಾ, ಆಮೇಲೆ ಆ ಕಡೆ ಅಲ್ಲಿ ನಾಯಿ, ನರಿ, ಚಿಂಪಾಂಜಿ ತಪ್ಪು. ಆಮೇಲೆ ಅದು ಬಿಟ್ಟು ಎಕ್ಸ್ಟ್ರಾ. ಹಾ, ಆ ಕಡೆ ಕೇಳೋಣ, ಏನೇನೋ ಹೆಸರು ಬರ್ತಾ ಇದೆ ಆ ಕಡೆ. ಹಾ, ಹೇಳಿ. ಹಾ, ಯಾರು ಅದು? ಸುಮತಿ, ರಮಿತಾ, ದೀಕ್ಷಾ ಅವೆಲ್ಲ ಯಾರು ಅದು? ಹಾ, ನಿಮ್ಮ ಎಕ್ಸ್ಗಳದ್ದೆಲ್ಲ ಹೆಸರು ಹೇಳ್ತಾ ಇದೀರಲ್ಲ, ಅಷ್ಟೊಂದು ಬುದ್ಧಿವಂತರಾದ್ರೆ ನಿಮ್ಮನ್ನ ಯಾಕೆ ಬಿಟ್ಟು ಹೋಗ್ತಾ ಇದ್ರು ಅವರು? ತಪ್ಪು ಅದು, ಆಯ್ತಾ? ಹಂಗೆ ಗೆಸ್ ಮಾಡ್ತಾ ಇರಿ, ಹಂಗೆ ಯೋಚನೆ ಮಾಡ್ತಾ ಇರಿ. ಅತಿ ಬುದ್ಧಿವಂತ ಪ್ರಾಣಿ ಮನುಷ್ಯನನ್ನ ಬಿಟ್ಟು ಯಾವ್ದು ಅಂತ ಆನ್ಸರ್ ಗೊತ್ತಾದ್ರೆ ನೆಕ್ಸ್ಟ್ ನನಗೆ ಬಂದು ಹೇಳಿ. ಒಂದು ಮಾತಿದೆ, ಲೈಫಲ್ಲಿ ಎಷ್ಟೇ ಚಿಂತೆ ಇದ್ರೂ, ಎಷ್ಟೇ ಟೆನ್ಷನ್ ಇದ್ರೂ, ಇದೇ ತರ ಒಂದು ಕಾರ್ಯಕ್ರಮ ಆಗುವಾಗ ನಮ್ಮೂರಲ್ಲಿ ಆಗ್ತಾ ಇದೆ, ನಮ್ಮ ಮುಂದೆ ಆಗ್ತಾ ಇದೆ ಅಂತ ಹೇಳಿದಾಗ ಇರೋ ಟೆನ್ಷನ್ ಎಲ್ಲ ಬಿಟ್ಬಿಟ್ಟು ಹೆಂಗೆ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ, ನಾವ್ ಹೆಂಗೆ ನಮ್ಮ ಲೈಫಲ್ಲಿ ಇನ್ನಷ್ಟು ಖುಷಿಯಾಗಿರ್ಬೋದು, ಇನ್ನೊಬ್ರನ್ನ ಹೆಂಗೆ ಖುಷಿಯಾಗಿ ಇರಿಸ್ಬೋದು ಅನ್ನೋದನ್ನ ತುಂಬಾ ಯೋಚನೆ ಮಾಡಬೇಕು ಅಂತೆ. ಅದಕ್ಕೆ ರಘು ದೀಕ್ಷಿತ್ ಅವರ ಒಂದು ಅದ್ಭುತವಾದ ಹಾಡು ಲೋಕದ ಕಾಳಜಿ ಮಾಡುವುದು. ಎಸ್, ಹಂಗೆ ಎಲ್ಲ ಸಾಂಗ್ ಗೊತ್ತಿದೆ ನೋಡಿ. ಇದಕ್ಕಾದ್ರೂ ಅವ್ರ ಜೊತೆ ಡ್ಯಾನ್ಸ್ ಮಾಡ್ಬೇಕು, ಓಕೆನಾ?
3, 2, 1, go! Hey, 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 hey. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತೆ. Come on, ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತೆ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಿಗೆ ಕಟ್ಟಬೇಕಂತಿ, ಆನೆಯ ಅಂಬಾರಿ ಏರಬೇಕಂತಿ, ಮಣ್ಣಾಗ ಇಳಿವುದ ತಣ್ಣಗ ಮರತಿ, ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತೆ. ಬದುಕು ಬಾಳದು ನಂದೇ ಅಂತಿ, ನಿಧಿ ಸೇರಿದಷ್ಟು ಸಾಲದು ಅಂತಿ, ಕದವ ತೆಗೆದು ತಡೆಯಾತ್ರೆ ನಡೆವಾಗ ಒದಗದು ಯಾವುದು ಸುಮ್ಮನ ಅಳತಿ, ಲೋಕದ ಕಾಳಜಿ ಮಾಡುತ್ತೀರಂತಿ, ತರ ಮಾಡಪ್ಪ ಚಿಂತೆ.
ಹಾ, ಖಂಡಿತ ಇಡೀ ಊರೇ ನಿಮ್ದು, ಊರಲ್ಲಿರೋ ವೇದಿಕೆ ನಿಮ್ದು ಅಂತ ಹೇಳಿದ ಮೇಲೆ ಪರ್ಮಿಷನ್ ಕೇಳಬೇಕಾ? ಖಂಡಿತವಾಗ್ಲೂ ಪ್ರತಿ ಹಾಡಿಗೆ ಇಲ್ಲೇ ಬಂದು ಸ್ಟೇಜ್ ಅನ್ನ ಚಿಂದಿ ಚಿತ್ರಾನ್ನ ಮಾಡಿ ಕುಣಿದು ಬಿಡಿ ಅಂತ ಹೇಳ್ತಾ ಮಸ್ತ್ ಮಜಾ ಮಾಡಿ ವೇದಿಕೆ ನಿಮ್ಮದು, ಕ್ಷಣ ನಿಮ್ಮದು, ದಿನ ನಿಮ್ಮದು ಅಂತ ಹೇಳ್ತಾ ಅವಾಗ ಒಂದು ಕ್ವಶನ್ ಕೇಳಿದ್ದೆ, ಯಾರಿಗಾದ್ರೂ ಆನ್ಸರ್ ಗೊತ್ತಾಯ್ತಾ? ಇಲ್ವಾ? ಗೊತ್ತಿಲ್ವಾ? ಏ ಅಲ್ಲಿ ನೋಡ್ರಿ, ಅಲ್ಲಿ ನಿಜವಾಗ್ಲೂ ಹೇಳ್ಬೇಕು, ಕರೆಕ್ಟು, ನಿಜವಾಗ್ಲೂ ಹೇಳ್ಬೇಕು. ಏ ಅಣ್ಣ ಹೊಡಿಬೇಡ ಅಣ್ಣ, ಏನೋ ಭಯ ಆಗುತ್ತೆ ನನಗೆ, ಆಮೇಲೆ ನೀವೆಲ್ಲ ಹಂಗೆ ಕೂಗ್ಬಿಟ್ರೆ. ಎಸ್, ಹಾ ಹೇಳಿ. ಹಾ ಅಲ್ಲಿ ಕರೆಕ್ಟ್, ನಮ್ಮ ರೆಡ್ ಶರ್ಟ್ ಕರೆಕ್ಟ್. ನೀವು ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್? ಯಾರು ಹೇಳ್ಕೊಟ್ರು? ನಿಜವಾಗ್ಲೂ ಹೇಳ್ಬೇಕು ಮಾತ್ರ. ಹಾ, ಟೀಚರಾ? ಎಲ್ಲಿದ್ದಾರೆ ಟೀಚರ್? ಟೀಚರ್ ನಿಮ್ಮ ಹೆಸರು?
ಶ್ರೇಯಸ್.
ಶ್ರೇಯಸ್ ಅವರು. ಎಷ್ಟನೇ ಕ್ಲಾಸು?
8.
ಏಯ್ತು. ಎಷ್ಟು ವರ್ಷದಿಂದ?
14.
ಏ ಜೋರ ಚಪ್ಪಾಳೆ ತಟ್ರ, ಕಮಾನ್. 8ನೇ ಕ್ಲಾಸ್ ಅನ್ನ ಸತತವಾಗಿ 14 ವರ್ಷದಿಂದ ಓದ್ತಾ ಇರುವಂತ ಶ್ರೇಯಸ್ ಅವರೇ, ನಿಮಗೆ ಇನ್ನಷ್ಟು ಶ್ರೇಯಸ್ ಸಿಗಲಿ. ಅಂಡ್ ಈ ಆನ್ಸರ್ ಯಾರು ಹೇಳ್ಕೊಟ್ರು?
ಗೊತ್ತಿತ್ತು.
ನಿಮಗೆ ಗೊತ್ತಿತ್ತಾ? ನಾನೇನ್ ನಿಮ್ಗೆ ಟೀಚರ್ ತರನ ಕಾಣಿಸ್ತಾ ಇದ್ದೀನಿ? ಏನು ಫ್ರೀಯಾಗಿ ಮಾತಾಡ್ಬೇಕು ಅಲ್ವಾ? ಏ ಓಕೆ, ಹುಡುಗಿರ್ನ ನೋಡ್ಕೊಂಡ್ರೆ ಯಾಕೆ ನಾಚ್ಕೋತೀರಾ? ಇಲ್ವಾ? ನಾಚಿಕೆ ಇಲ್ವಾ? ಹಾ, ನಾಚಿಕೆ ಇಲ್ವಾ? ಓಕೆ, ಯಾರಾದ್ರೂ ಗರ್ಲ್ ಫ್ರೆಂಡ್ ಏನಾದ್ರೂ ಇದ್ದಾರಾ?
ಇಲ್ಲ.
ಏ ಹೇಳ್ರಿ, ಪರವಾಗಿಲ್ಲ.
ಇಲ್ಲ.
ಇಲ್ವಾ? ಕರೆಕ್ಟ್ ಆದ ಆನ್ಸರ್ ಯಾವುದು?
ಡಾಲ್ಫಿನ್.
ಏ right answer is dolphin, correct. Already cutout ಇವ್ರು ಮಾಡಿದಂತ ಚಿತ್ರಗಳೆಲ್ಲ ಸೂಪರ್ ಹಿಟ್, ಇವರ ಹಾಡುಗಳು ಕೂಡ ಸೂಪರ್ ಡೂಪರ್ ಆಗಿದೆ. ಅದೇ ತರ ನಮ್ಮ ಕನ್ನಡ ಚಲನಚಿತ್ರಕ್ಕೆ ಪರಿಚಯ ಆದಂತಹ ಕಿಚ್ಚಾಗಿ ಪರಿಚಯ ಆದ್ರು, ಜನರ ಮೆಚ್ಚುಗೆಯನ್ನ ಹುಚ್ಚಾಗಿ ಪಡ್ಕೊಂಡ್ರು. For the Vikrant Rona ಮೂವಿಯಲ್ಲಿ ಅದ್ಭುತವಾದ ಗೀತೆ ರಾ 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 ರಾ, ಅದೇ ಸಾಂಗ್ ನಿಮಗೋಸ್ಕರ ಬರ್ತಾ ಇದೆ.
ಹಂಗೆ ಅವ್ರ ಪಾಪ ಬೀಟ್ ಹಾಕ್ತಾ ಇರ್ತಾರೆ, ನೀವು ಕುಣಿತಾರೆ. Because ಇದು ಯಾರ್ ಇವೆಂಟ್ ರೀ? DGS events. ಜೋರ ಚಪ್ಪಾಳೆ ಬರ್ಬೇಕು. Come on, ನಮ್ಮ DGS Sounds and Lights ಗೆ. Come on. Yes, thank you so much. ಅದ್ಭುತವಾದ ಒಂದು ಲೈಟಿಂಗ್ಸ್, ಸೌಂಡ್ಸ್ ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನೀಡ್ತಾ ಇರುವಂತಹ ನಮ್ಮ ದರ್ಶನ್ ಅವರ DGS sounds and ಲೈಟ್ಸ್ಗೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಅಷ್ಟೇ ಎನರ್ಜಿ, ಅಷ್ಟೇ ಜೋಶು, ಅಷ್ಟೇ ಪವರ್, ಹೈ ಎನರ್ಜಿಯನ್ನ ಇಟ್ಕೊಂಡಿರುವಂತಹ ಶಿರ್ಸಿ ನಿಮಗೆ I love you so much, thank you so much ನಿಮ್ಮೆಲ್ಲರ ಪ್ರೀತಿಗೆ ಅಂತ ಹೇಳ್ತಾ, ಇದೀಗ ಪಾಪ ನಮ್ಮ ಪಾರ್ವತಿ, ಹಾ ಸಾರಿ ಮೇಡಮ್, ಪಾರ್ವತಿ ಅವ್ರ ಹೆಸರೇ ಮರ್ತೋಗ್ಬಿಟ್ಟೆ, ಪಾರ್ವತಿ, ಹಾ ಓಕೆ. ಸೊ ಪಾರ್ವತಿ ಅವರು ಬಂದು ಅವರು ಒಂದು ಮೂರು ಜನ ರಿಕ್ವೆಸ್ಟ್ ಮಾಡಿದ್ದಾರೆ. ನಮ್ಮ ಯಶ್ ಅವರ ಹುಟ್ಟುಹಬ್ಬ ಅಂತೆ, 12 ಗಂಟೆ ಕಳೀತು. ಯಶ್ ಅವರ ಫ್ಯಾನ್ಸ್ ಅಂತೆ ಅವರು. ನಮ್ಮ ಯಶ್ ಅವ್ರಿಗೆ ಕನ್ನಡ ಸ್ಯಾಂಡಲ್ವುಡ್ ಕಂಡಂತಹ ಹೆಮ್ಮೆಯ ನಟ, ಹೆಮ್ಮೆಯ ಧೀರ, ಕನ್ನಡ ಚಿತ್ರರಂಗವನ್ನ ಇನ್ನೊಂದು ಮಟ್ಟಕ್ಕೆ ಕರೆದೊಯ್ದಂತಹ, KGF hit ಸಿನಿಮಾವನ್ನ ನೀಡಿದಂತಹ ನಮ್ಮ ಯಶ್ ಅವರಿಗೆ ಪ್ರೀತಿಯ ಪ್ರೀತಿಯ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನಷ್ಟು ಕನ್ನಡ ಚಲನಚಿತ್ರವನ್ನ ಬೆಳೆಸಲಿ, ಉಳಿಸ್ಲಿ. ಅಂಡ್ ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ, ಆಶೀರ್ವಾದ ಅವ್ರ ಮೇಲೆ ಇರ್ಲಿ. ನಿಮಗೋಸ್ಕರ ವಿಶ್ ಮಾಡಿದೀನಿ and thank you so much ಮಾ. ಅಂಡ್ ಅವ್ರಿಗೋಸ್ಕರ ಒಂದು ಹಾಡು ಬೇಕು ಅಂತ ಹೇಳಿದ್ದಾರೆ ಯಶ್ ಅವರದು. ಯಶ್ ಅವರ ಅಭಿನಯದ ಸೂಪರ್ ಹಿಟ್ ಆದ ಹಾಡು. ಯಾರಿಗೆಲ್ಲ ಲವ್ ಆಗಿದೆಯಾ ನನಗೆ ಗೊತ್ತಿಲ್ಲ, ನಮ್ಮ ಅಣ್ಣಂಗಂತೂ ಸೂಪರ್ ಆಗಿ ಲವ್ ಆಗಿದೆ ಅಂತೆ. ಅಣ್ಣಂಗೆ, ಅಣ್ಣಂಗೆ, ಎಸ್, ಅಣ್ಣಂಗೆ ಲವ್ ಆಗಿದೆ ಅನ್ನೋ ಬ್ಯೂಟಿಫುಲ್ ಆದ ಹಾಡು ನಿಮಗೋಸ್ಕರ. ಫಾರ್ ಎಲ್ಲ ಅಣ್ಣ ತಮ್ಮ ಸಂಗೆ ಕುಣಿತಾ ಇರ್ರಿ.